ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿಗೆ ಆಗ್ರಹಿಸಿ ಮಾರ್ಚ್ 12ರಂದು ಕಲಬುರಗಿಯಲ್ಲಿ ಬೃಹತ್ ಸಮಾವೇಶ. ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇರುವ ಈ ಹೊತ್ತಲ್ಲಿ ಪಂಚಮಸಾಲಿ ಸಮಾಜದ ಹೋರಾಟ ಮುನ್ನೆಲೆಗೆ ಬಂದಿದೆ. ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ನೀಡುವಂತೆ ಒತ್ತಾಯಿಸಿ ಇದೇ ಮಾರ್ಚ್ 12ರಂದು ಕಲಬುರಗಿಯಲ್ಲಿ ಬೃಹತ್ ಸಮಾವೇಶ ಏರ್ಪಡಿಸಲಾಗಿದೆ ಎಂದು ಪಂಚಮಸಾಲಿ ಸಮಾಜದ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ತಿಳಿಸಿದ್ದಾರೆ. ಅವರು ಶುಕ್ರವಾರ ತಡರಾತ್ರಿ ರಾಯಬಾಗ್ ತಾಲೂಕಿನ ಹಾರೋಗೇರಿ ಪಟ್ಟಣದ ಹನುಮಂತಪ್ಪ ಲಚ್ಚಪ್ಪ ಕಲ್ಲೋಳ್ಕರ್ ಅವರ 70ನೇ ಪುಣ್ಯತಿಥಿ ಹಾಗೂ ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಂದರ್ಭದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಈ ಕುರಿತು ಮಾಹಿತಿ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ 9 ತಿಂಗಳು ಕಳೆದಿವೆ. ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ಯಾವುದೇ ಸ್ಪಷ್ಟ ನಿಲುವಿಗೆ ಬರುತ್ತಿಲ್ಲ. ಸರ್ಕಾರ ರಚನೆಗೂ ಮೊದಲು ನಮ್ಮ ಸರ್ಕಾರ ಬಂದರೆ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ನೀಡಲಾಗುವುದು ಎಂದು ಭರವಸೆ ನೀಡಿದ್ದರು. ಇನ್ನೇನು ಕೆಲವೇ ಕೆಲ ದಿನಗಳಲ್ಲಿ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಗುವುದರಿಂದ ಸರ್ಕಾರ ಏನೂ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಆದಷ್ಟು ಬೇಗ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಹಾಗೂ ಲಿಂಗಾಯತ್ ಸಮಾಜಕ್ಕೆ OBC ಮೀಸಲಾತಿಗಾಗಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವಂತೆ ಒತ್ತಾಯಿಸಿ ಮಾರ್ಚ್ 12ರಂದು ಸಂಜೆ 4 ಗಂಟೆಗೆ ಶರಣಬಸವೇಶ್ವರ ಜಾತ್ರೆ ಮೈದಾನದಲ್ಲಿ ಬೃಹತ್ ಸಮಾವೇಶ ಏರ್ಪಡಿಸಲಾಗಿದೆ. ಇದರಲ್ಲಿ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಸರ್ಕಾರದ ಮೇಲೆ ಒತ್ತಡ ತರುವ ಮೂಲಕ ನಮ್ಮ ಹಕ್ಕು ಮನ್ನಣೆ ಮಾಡಲಾಗುವುದು. ನಮ್ಮ ಸಮಾಜದ ಋಣ ಕಾಂಗ್ರೆಸ್ ಪಕ್ಷದ ಮೇಲೆ ಇರುವುದರಿಂದ ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪಂಚಮಸಾಲಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸುಮಾರು 3 ತಿಂಗಳಾಯಿತು. ಇನ್ನು ಯಾವುದೇ ಪ್ರತಿಕ್ರಿಯೆ ಸರ್ಕಾರದಿಂದ ಬಂದಿಲ್ಲ, ಕಾನೂನು ಸ್ಪಷ್ಟತೆ ಬಗ್ಗೆ ಬಂದಿಲ್ಲ. ಅದಕ್ಕೆ ಇನ್ನೇನು ಚುನಾವಣೆ ನೀತಿ ಸಮಿತಿ ಯಾವಾಗ ಬರುತ್ತೆ ಗೊತ್ತಿಲ್ಲ. ನೀತಿ ಸಮಿತಿ ಬಂದು ಸರ್ಕಾರ ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ಲೋಕಸಭಾ ಚುನಾವಣೆಗೊಳಗಾಗಿಯೇ ಪಂಚಮಸಾಲಿಗಳಿಗೆ ರಾಜ್ಯದಲ್ಲಿ 2A, ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ OBCಗೆ ತಾವು ಶಿಫಾರಸು ಮಾಡಬೇಕು ಅಂತೇಳಿ ಹಕ್ಕೊತ್ತಾಯ ಮಾಡಲಿಕ್ಕೋಸ್ಕರ ಮೊಟ್ಟ ಮೊದಲ ಬಾರಿಗೆ ಕಲಬುರಗಿ ಮಹಾನಗರದಲ್ಲಿ ರಾಜ್ಯ ಮಟ್ಟದ ಕಲ್ಯಾಣ ಕರ್ನಾಟಕ ರಾಜ್ಯ ಮಟ್ಟದ ಬೃಹತ್ ಸಮಾವೇಶ ಮಾಡಲಿಕ್ಕೆ ಮಾರ್ಚ್ 12ನೇ ತಾರೀಕು 2024 ಇಸ್ವಿ ಮಂಗಳವಾರ ಸಂಜೆ 4 ಗಂಟೆಗೆ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಆ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ, ಇದುವರೆಗೂ ನಾವು ಶಕ್ತಿ ಪ್ರದರ್ಶನವನ್ನು ಕೂಡಲ ಸಂಗಮ, ಬೆಳಗಾವಿ, ಅಥಣಿ, ಜಮಖಂಡಿ, ಹಾವೇರಿ, ಹುಬ್ಬಳ್ಳಿ, ನಂತರದಲ್ಲಿ ಬೆಂಗಳೂರು ಮಾಡಿದ್ವಿ. ಮತ್ತು ಶಿವಮೊಗ್ಗದಲ್ಲಿ ಮೊನ್ನೆ ಯಡಿಯೂರಪ್ಪರ ಜಿಲ್ಲೆಯೊಳಗೂ ಸಹ ಮಾಡಿದ್ವಿ ಮತ್ತು ಮೈಸೂರು ಪ್ರಾಂತ್ಯದಲ್ಲಿ ಮಾಡಿದ್ವಿ. ಆದರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ನಾವು ಶಕ್ತಿ ಪ್ರದರ್ಶನ ಮಾಡಿದ್ದಿಲ್ಲ. ಆ ಕಾರಣಕ್ಕೆ ಕಲಬುರಗಿಯಲ್ಲಿ ಮಾರ್ಚ್ 12ನೇ ತಾರೀಕು ನಡೆಯುವಂತಹ ಕಲ್ಯಾಣ ಕರ್ನಾಟಕ ರಾಜ್ಯದ ಪ್ರಥಮ ಪಂಚಮಸಾಲಿ ದೀಕ್ಷೆ ಲಿಂಗಾಯತರ ಬೃಹತ್ ಸಮಾವೇಶಕ್ಕೆ ಇಡೀ ನಮ್ಮ ನಾಡಿನ ಎಲ್ಲ ಸಮಾಜ ಬಂಧುಗಳು ನೀವೆಲ್ಲರೂ ಸಕ್ರಿಯವಾಗಿ ಬಂದು ಭಾಗವಹಿಸಬೇಕು. ನಾನು ಎಲ್ಲ ಕಡೆ ಪ್ರವಾಸ ಮಾಡಲಿಕ್ಕೆ ಆಗ್ತಾ ಇಲ್ಲ. ನನಗೆ ಅಲ್ಲೇ 15 ದಿವಸ ಆಯಿತು, ಗುಲ್ಬರ್ಗ ಜಿಲ್ಲೆಯಲ್ಲೇ ನಾನು ಅಲ್ಲೇ ಸಂಘಟನೆ ಮಾಡ್ತಿದ್ದೀನಿ. ಅದಕ್ಕೆ ನೀವೆಲ್ಲರೂ ಇದೇ ಇವತ್ತೇನು ಚಿಕ್ಕೋಡಿಯಲ್ಲಿ ಏನು ಮಾಧ್ಯಮದಲ್ಲಿ ಮಾತಾಡಿದ್ರೆ ಇದನ್ನೇ ನಾನು ಆಮಂತ್ರಣ ತಿಳ್ಕೊಂಡು, ಇದು ಚುನಾವಣೆ ಪೂರ್ವದಲ್ಲಿ ನಡೆಯುವಂಥ ಬಹುತೇಕ ಕೊನೆಯ ಜಿಲ್ಲೆ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಕಲಬುರಗಿ ಬರಬೇಕು. ಯಾಕಂದರೆ ಕಲಬುರಗಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಯ ಜನತೆ ಈ ಕಿತ್ತೂರು ಕರ್ನಾಟಕದ ಎಲ್ಲ ಸಮಾವೇಶಗಳು ಭಾಗವಹಿಸಿದ್ದಾರೆ ಮತ್ತು ಅವರೆಲ್ಲ ನಮ್ಮ ಕಡೆ ಬಂದಾರೆ. ನೀವು ಒಂದು ಸಾರಿ ಕಲಬುರಗಿ ಬರ್ರಿ, ಬಿಸಿಲು 46 ಇರ್ಬೋದು, 50 ಇರ್ಬೋದು, ಅದು ಸಂಜೆ ನಡೆಯುವಂಥ ಸಮಾವೇಶಕ್ಕೆ ನೀವೆಲ್ಲರೂ ಬಂದು ಭಾಗವಹಿಸಬೇಕು. ಹಿಂದಿನ ಸರ್ಕಾರದಲ್ಲಿ ಏನಾಯಿತು, ಆ ತೆಗೆದುಕೊಂಡ ನಿರ್ಧಾರ ಭಾಳ ತಡವಾಗಿ ತೀರ್ಮಾನ ತೆಗೆದುಕೊಂಡ್ರು. ಹಿಂದಿನ ಬೊಮ್ಮಾಯಿ ಸರ್ಕಾರದಿಂದ ಮೀಸಲಾತಿಯಲ್ಲಿ ಅವರು ಕೊನೆಗಳು 2D ಅಂತ ಕೊಟ್ಟರು. ಅದನ್ನೇ ಅವರು ಒಂದು 3 ತಿಂಗಳು ಮುಂಚೆ ಕೊಟ್ಬಿಟ್ಟಿದ್ರೆ ಕೊನೆಯ ಪಕ್ಷ ನಮ್ಮ ಮಂದಿಗೆ ರೀಚ್ ಆಕಿತ್ತು. ನಮ್ಮವ್ರು ಏಮಾಗ್ಬಿಟ್ರು, ನಮ್ಮ ಅಜ್ಜರಿಗೆ ಇಷ್ಟು ಸತಾಯಿಸಕತ್ತಾರೆ ಅಂತೇಳಿ ಒಂದು 50% ಇವ್ರು ಬಂದಮೇಲೆ ಮಾಡ್ತಾರೆ ಇವ್ರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಅದು ಒಂದು ಸಹಜವಾದ ಪ್ರಕ್ರಿಯೆ. ಅದಕ್ಕೆ ನಾನು ಏನು ಕೇಳ್ತೀನಿ ಮುಖ್ಯಮಂತ್ರಿಗಳಿಗೆ, ನಮ್ಮ ಸಮಾಜ ಋಣನೂ ನಿಮ್ಮ ಪಕ್ಷದ ಮೇಲೆ ಐತಿ. ನಮ್ಮ ಋಣ ತೀರಿಸ್ಬೇಕಪ್ಪ ಅಂದ್ರೆ ಬರೀ ಮಂತ್ರಿ ಸ್ಥಾನ ಕೊಟ್ಟರೆ ನಮ್ಮ ಮಟ್ಟಕ್ಕೆ ಕಾರ್ಯಕ್ರಮಕ್ಕೆ ಬಂದು ಋಣ ತೀರಿಸಲ್ಲ, ನಮಗೆ ಸಾಮಾಜಿಕ ನ್ಯಾಯ ಕೊಡ್ರಿ. ಯಾವ ರೀತಿಯಾಗಿ ನೀವು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಸಹೋದರ ಸಮಾಜವಾಗಿರ್ತಕ್ಕಂಥ ಕುರುಬ ಜನಾಂಗಕ್ಕೆ ಎಷ್ಟು ಶಿಫಾರಸು ಮಾಡಿದ್ದೀರಿ, ಮತ್ತೊಂದು ಸಮಾಜಕ್ಕೆ OBC ಶಿಫಾರಸು ಮಾಡಿದ್ರಿ, ಹಂಗೆ ಲಿಂಗಾಯತರಿಗೆ OBC ಕೊಡ್ರಿ, ಪಂಚಮಸಾಲಿ 2A ಕೊಡ್ರಿ ಅನ್ನುವಂಥ ಪ್ರಾಮಾಣಿಕವಾದಂಥ ನಿಸ್ವಾರ್ಥವಾದಂತಹ ಹಕ್ಕೊತ್ತಾಯವನ್ನು ಮಾನ್ಯ ಮುಖ್ಯಮಂತ್ರಿ ನಾವು ಮಂಡಿಸಿದ್ದೀವಿ. ಆ ಉದ್ದೇಶಕ್ಕೋಸ್ಕರವಾಗಿ ಯಾವುದೇ ಸರ್ಕಾರ ಬರಲಿ, ಸರ್ಕಾರಗಳು ಬದಲಾವಣೆ ಆಗ್ಬೋದು, ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ಬೋದು, ಆದರೆ ನಮ್ಮ ಮೀಸಲಾತಿ ಹೋರಾಟಕ್ಕೆ ನ್ಯಾಯ ಸಿಗೋವರೆಗೂ ನಮ್ಮ ಗುರಿ ಮಾತ್ರ ಬದಲಾವಣೆ ಆಗಲ್ಲ. ನಮ್ಮ ಹೋರಾಟದ ನಿಲುವಿನಲ್ಲಿ ಯಾವ ಕಾರಣಕ್ಕೂ ಬದಲಾವಣೆ ಇಲ್ಲ. ಸಹಜ ಗೆದ್ದಂಥ ಶಾಸಕರುಗಳು ಅಧಿಕಾರ ಇಲ್ದಾಗ ಮಾತಾಡ್ತಿದ್ರು, ಅಧಿಕಾರ ಬಂದ ನೋನ್ ಅದರಂತೆ ಎಲ್ಲರೂ ಮಾತಾಡ್ತಾರೆ. ನಾ ಅವ್ರಿಗೆ ಹೇಳೇನಿ, ನಿಮ್ಮ ಮೇಲೆ ಜನ ತಪ್ಪು ತಿಳ್ಕೊಳಕ್ಕಿಂತ ಮುಂಚಿತವಾಗಿ ಒಂದ್ಸಲ ಅಧಿವೇಶನ ಗುಡುಗ್ರಿ ಅಂತ. ಹೆಂಗೆ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು, ಅಧಿವೇಶನದ ಸಂದರ್ಭದಲ್ಲಿ ಅವ್ರದೇ ಸರ್ಕಾರ ಇದ್ದಾಗ ಅಧಿವೇಶನ ಗುಡುಕ್ತಾ ಇದ್ರು. ಹಂಗೆ ನೀವು 12 ಜನ ಶಾಸಕರು ಒಮ್ಮೆಯಾರು ಮಾತಾಡ್ರಿ ಅಂತೇಳಿ ಮನವಿ ಮಾಡಿಕೊಂಡ್ರು. ಅವ್ರು ಒಂದಿನೂ ಮಾತಾಡಲಿಲ್ಲ. ಅದಕ್ಕೆ ಮೊನ್ನೆ ನಾನೇ ಸ್ವತಃ ವಿಧಾನಸೌಧಕ್ಕೆ ಹೋಗ್ಬಿಟ್ಟು, ನಾನೇ ವಿಧಾನಸೌಧಕ್ಕೆ ಹೋಗಿ ನಮ್ಮ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಚೇರಿಯಲ್ಲಿ ಕೂತ್ಕೊಂಡು ನಾನು ಎಲ್ಲ ಶಾಸಕರು ಮನವಿ ಮಾಡಿದೆ. ಮನವಿ ಮಾಡಿಕೊಂಡು, ನೋಡಪ್ಪ ಇದು ಅಧಿವೇಶನ, ನಿಮ್ಮ ಮೇಲೆ ಒಂದು ಜನರು ತಪ್ಪು ತಿಳ್ಕೊಂಡಿದ್ದಾರೆ, ಏನಪ್ಪ ಅಧಿಕಾರ ಬರೋಕ್ಕೆ ಮುಂಚಿತವಾಗಿ ಮಾತಾಡ್ತಿದ್ರಿ, ಅಧಿಕಾರ ಬಂದು ಮೌನ ಅದಾರೆ ಅಂತೇಳಿ. ಈಗ ಅಧಿವೇಶನದ ಕೊನೆಯ ಅಧಿವೇಶನ ಬಿಫೋರ್ MP election, ಒಂದ್ಸಾರಿ ಮಾತಾಡ್ರಿ, ಧ್ವನಿ ಎತ್ತಿರಿ ಸಮಾಜ ಪರವಾಗಿ. 2A ಕೊಡೋದು ಬಿಡೋದು ಸರ್ಕಾರ ಏನು ಉತ್ತರ ಕೊಡ್ತಾ ಕೊಡಲಿ ಮುಖ್ಯಮಂತ್ರಿಗಳು ಅಂತ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ವಿಜಯಾನಂದ, ವಿನಯ್ ಕುಲಕರ್ಣಿ, BR ಪಾಟೀಲರು, ನಮ್ಮ ರಾಜು ಕಾಗೆ ಅವರು, ನಾನೇ ಮಾತಾಡೋದು ಸ್ವಾಮೀಜಿ ಅಂತೇಳಿ ಕೂಡಲೇ ಸ್ಪೀಕರ್ ಹತ್ರ ಹೋದ್ರು. ಅವರು ಸ್ಪೀಕರ್ ಟೈಮಿಗೆ ಕೊಟ್ಟರು, ಆಯ್ತು ಮಾತಾಡ್ರಿ ಅಂತೇಳಿ. ಅವತ್ತೆಲ್ಲರೂ ಅವತ್ತು ಹುಲಿ ಅಂತ ರೆಡಿಯಾಗಿದ್ರು ಮಾತಾಡಲಿಕ್ಕೆ. ನಮ್ಮ ಬಸವಗೌಡರು ಹೇಳಿದರು, ನಿಮ್ಮ ಸರ್ಕಾರ ಇತ್ತು ನೀವು ಮಾತಾಡಿ, ನೀವು ಮಾತಾಡೋಕ್ಕಾಗಲ್ಲಪ್ಪ ನಾನು ಮಾತಾಡ್ತೀನಿ, ಏನೋ ನಾವು ಮಾತಾಡ್ತೀವಿ ಅಂದ್ರೆ ನೀವು ಮಾತಾಡಿ, ನಿಮ್ಮ ಜೊತೆ ನಾನು ಬಾವಿ ಇಳಿತೀನಿ. ಅದು ಕರೆಕ್ಟ್ ಪ್ಲ್ಯಾನ್ ಇತ್ತು. ಅದೇನು ಗೊತ್ತಿಲ್ಲ, ಬೆಳೆ ಮುಖ್ಯಮಂತ್ರಿ ಜ್ವರ ಬಂದವಂತೂ ಬರಲೇ ಇಲ್ಲ, ಪಾಪ ಬರಲಿಲ್ಲ. ಸೋಮವಾರ.
Punch ನ್ಯೂಸ್ಗಾಗಿ ಹಾರುಗೇರಿಯಿಂದ ಸಂಜು ಬಾಕುಡೆ.